ಹಾಲು ಮುಕ್ಕ, ಮಣ್ಣು ಮುಕ್ಕ, ಜೇನು ಮುಕ್ಕ ಅನ್ನೋ ಥಿಯರಿ ನಾನು ಕೇಳಿದ್ದೀರ? ನಮ್ಮೂರಿನ ಬೆಲ್ಲಂಪುಲಕ್ಕ ಅನ್ನೋ ಹೆಣ್ಮಗಳು ಈ ಥಿಯರಿನ ಕಂಡುಹಿಡಿದಿದ್ದು. ಅವರು ಯಾವುದೇ ಮದುವೆಗೆ ಹೋಗ್ಲಿ, ಅಲ್ಲಿ ಗಂಡು ಹೆಣ್ಣು ನೋಡಿದ ತಕ್ಷಣನೇ ಇವರು ಹಾಲು ಮುಕ್ಕನ, ಜೇನು ಮುಕ್ಕನ, ಮಣ್ಣು ಮುಕ್ಕನ ಅಂತೇಳಿ ಸ್ಪಾಟಲ್ಲೇ ಡಿಸಿಷನ್ ಹೇಳ್ಬಿಡೋದು. ನಮ್ಮ ಬೆಲ್ಲಂಪುಲ್ಲಕ್ಕನ ಬಾಯಲ್ಲಿ ಈ ಥಿಯರಿ ಅನಾಲಿಸಿಸ್ ಕೇಳಕ್ಕೆ ನಮ್ಮೂರಿನ ಹೆಣ್ಮಕ್ಳು, ಅದರಲ್ಲೂ ಹರಿಯದ ಹುಡುಗಿರಿಗೆ ಖುಷಿಯೋ ಖುಷಿ. ಬೆಲ್ಲಂ ಪುಲಕ್ಕನ ಸುತ್ತಲೂ ಮುತ್ರ್ಕೊಂಬಿಟ್ಟು, ಏ ಬೆಲ್ಲಂ ಪುಲಕ್ಕ ಹೆಂಗೈತೆ ಈಡು ಜೋಡು, ಇಲ್ಲ ಯಾವ ಮುಖ ಹೇಳು ನೋಡೋಣ ಅಂತ ಶುರು ಮಾಡೋರು. ಆಯಮ್ಮನಿಗೂ ಖುಷಿ. ಬೆರಳನ್ನ ಹಂಗೆ ಇಟ್ಕೊಂಡ್ಬಿಟ್ಟು ಬೆಲ್ಲಂ ಪುಲಕ್ಕ ಥಿಯರಿ ಶುರು ಮಾಡೋದು. ಈಡು ಜೋಡು, ಹೆಣ್ಣು ಗಂಡು ಸಮ ಸಮ ಇದ್ರೆ ಅದು ಜೇನು ಮುಕ್ಕ, ಹುಡುಗಿ ತುಂಡ ಇದ್ದು ಹುಡುಗ ಉದ್ದ ಇದ್ರೆ ಅದು ಮಣ್ಮುಕ್ಕ, ಹುಡುಗ ತುಂಡ ಇದ್ದು ಹುಡುಗಿ ಉದ್ದ ಇದ್ರೆ ಅದು ಹಾಲ್ಮುಕ್ಕ. ಹಿಂಗ್ ಹೇಳಿದ ತಕ್ಷಣನೇ ಏನ್ ಸುತ್ತ ಇದ್ದರೆಲ್ಲ ಕೊಳೋ ಅಂತ ನಗು. ಇದು ಏನಿದು ಜೇನ್ಮುಕ್ಕ, ಹಾಲ್ಮುಕ್ಕ, ಮಣ್ಮುಕ್ಕ ಅಂತೇಳಿ ನೀವು ಫುಲ್ ತಲೆ ಕೆದರ್ಕೊಂತ ಇದ್ರಿ ಅಂತ ನನಗೆ ಗೊತ್ತು. ಸಹೃದಯರಾದ ನಿಮಗೆ ಜಾಸ್ತಿ ವಿವರಣೆ ಅಗತ್ಯ ಇಲ್ಲ, ಯೋಚನೆ ಮಾಡಿ.